ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವವರಿಗೆ ಈ ದಿನ ಸ್ವಲ್ಪ ನೆಮ್ಮದಿ ಇರದಂತೆ ಕಾಣಿಸುತ್ತದೆ. ವೈದ್ಯ ವೃತ್ತಿಯವರಿಗೆ ಲಾಭ ಇದೆ. ವ್ಯಾಸಂಗದಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುವ ಸಾಧ್ಯತೆಗಳಿವೆ. ವೃಷಭ ರಾಶಿ. ಪರರ ಮಾತಿಗೆ ಕಿವಿ ಕೊಡಲು ಹೋಗಬೇಡಿ. ಗೆಳೆಯರಿಂದ ಸಹಾಯ ಒದಗಿ ಬರುತ್ತದೆ. ಸ್ವಲ್ಪ ಸಾಲ ಬಾಧೆ ಕೂಡ ಕಾಡಬಹುದು. ಮಿಥುನ ರಾಶಿ. ವೈಯಕ್ತಿಕ ಕೆಲಸದಲ್ಲಿ ನಿಗಾವಹಿಸಿ. ವಿವಾಹ ಯೋಗ, ಮನೆಯಲ್ಲಿ ಸಂತೋಷದ ವಾತಾವರಣ ಕೂಡ ಇರುತ್ತದೆ. ಕಟಕ ರಾಶಿ. ಯತ್ನ ಕಾರ್ಯಗಳಲ್ಲಿ ಜಯ, ಆಕಸ್ಮಿಕ ಖರ್ಚು, ದಾಯಾದಿಗಳ ಕಲಹ. ಸಿಂಹರಾಶಿ. ಸ್ಥಗಿತ ಕಾರ್ಯಗಳಲ್ಲಿ ಮುನ್ನಡೆ, ಮನಃಶಾಂತಿ, ಎಷ್ಟೇ ಹಣ ಬಂದರೂ ಉಳಿಯೋದಿಲ್ಲ. ಕನ್ಯಾ ರಾಶಿ. ಸಕಾಲದಲ್ಲಿ ಹಣ ಒದಗಿ ಬರುತ್ತದೆ. ವ್ಯಾಪಾರದಲ್ಲಿ ಉತ್ತಮ ವಹಿವಾಟು, ಸಮಸ್ಯೆಗಳನ್ನ ಶಾಂತಿಯಿಂದ ಪರಿಹರಿಸಿಕೊಳ್ಳಿ. ತುಲಾರಾಶಿ. ಅಮೂಲ್ಯ ವಸ್ತುಗಳನ್ನ ಕಳೆದುಕೊಳ್ಳುತ್ತೀರಿ. ಇತರರ ಭಾವನೆಗೆ ಸ್ಪಂದಿಸುತ್ತೀರಿ. ಸ್ತ್ರೀಯರು ತಾಳ್ಮೆಯಿಂದ ವ್ಯವಹರಿಸಬೇಕು. ವೃಶ್ಚಿಕ ರಾಶಿ. ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ ಇರುತ್ತದೆ. ಚಂಚಲ ಮನಸ್ಸು, ಹಿತಶತ್ರುಗಳ ಕಾಟ ಕಾಡುವ ಸಾಧ್ಯತೆಗಳಿವೆ. ಜೋಪಾನ. ಧನುಸು ರಾಶಿ. ಮಿತ್ರರಿಂದ ಸಹಾಯ, ಕಾರ್ಯ ಸಾಧನೆ, ಅಧಿಕಾರ ಪ್ರಾಪ್ತಿ. ಮಕರ ರಾಶಿ. ಅಲ್ಪ ಆದಾಯ, ವಸ್ತ್ರ ವ್ಯಾಪಾರಿಗಳಿಗೆ ಲಾಭ, ಮನಃಶಾಂತಿ. ಕುಂಭರಾಶಿ. ಆತ್ಮೀಯರಿಂದ ಸಹಾಯ, ಸ್ಥಿರಾಸ್ತಿ ಖರೀದಿ, ಪ್ರಿಯಜನರ ಭೇಟಿ. ಇನ್ನು ಕೊನೆಯದಾಗಿ ಮೀನರಾಶಿ. ಮಾನಸಿಕ ಒತ್ತಡ, ಎಲ್ಲರ ಪ್ರೀತಿಗೆ ವಿಶ್ವಾಸ ಪಾತ್ರರಾಗುತ್ತೀರಿ. ಮಂಗಳ ಕಾರ್ಯಗಳಲ್ಲಿ ಭಾಗಿಯಾಗುವ ಯೋಗ ಇದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.